ಶಿವ ಎಲ್ಲರಿಗೂ ಯಾಕೆ ಇಷ್ಟ ಆಗ್ತಾನೆ ಗೊತ್ತಾ? ದಾರಿ ನೋಡಿ ಹೇಗಿದೆ ಅಂತೇಳಿ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಇದು ನಿಮ್ಮ SK TV Kannada. ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ Ugadi ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ Ugadi ಹಬ್ಬದಂದು ಶಿವನ ಪೂಜೆಯನ್ನ ಮಾಡೋಣ. ನಮ್ಮ ಮುತ್ತಾಲ ಮಡುಕಿನಲ್ಲಿ ಶಿವ ಪರಮಾತ್ಮ ಮುತ್ತಾಲೇಶ್ವರ ನೆಲೆಸಿದ್ದಾರೆ. ಬನ್ನಿ ಹೋಗಿ ಆ ದೇವರ ಒಂದು ಪೂಜೆಯನ್ನ ನಮ್ಮ ಕೈಯಾರೆ ಮಾಡೋಣ.
ಓಂ ನಮಃ ಶಿವಾಯ.
ಓಂ ಶಿವಾಯ. ಓಂ ಶಿವಾಯ.
ನಮಃ ಓಂ
ಓಂ ಶಿವಾಯ. ಓಂ ನಮೋ ಗಣೇಶಾಯ ನಮಃ. ಓಂ ನಮೋ ಗೌರಿ ಪ್ರಿಯಪುತ್ರಾಯ ನಮಃ. ಓಂ ನಮೋ ಶೀಘ್ರಪ್ರಸಾದಾಯ ನಮಃ. ಓಂ ನಮೋ ನಂದೀಶ್ವರಾಯ ನಮಃ.
ಸ್ನೇಹಿತರೆ, ಶಿವ, ಮಹಾದೇವ, ಈಶ್ವರ, ಮಂಜುನಾಥ ಹೀಗೆ ನಾನಾ ಹೆಸರುಗಳಿಂದ ಶಿವನನ್ನ ಕರೆದು ಸಹ ಶಿವ ತಮ್ಮ ಪ್ರೀತಿ ಪಾತ್ರರಿಗೆ ಯಾವಾಗಲೂ ಸಹ ಆಶೀರ್ವಾದ ನೀಡ್ತಾನೆ. ಶಿವ ಎಲ್ಲರಿಗೂ ಯಾಕೆ ಇಷ್ಟ ಆಗ್ತಾನೆ ಗೊತ್ತಾ? ಶಿವ ಒಬ್ಬ ಸರಳತೆಯಲ್ಲಿ ಸರಳ ಜೀವಿ. ಸೊ ನಾವು ನೋಡ್ತಾ ಇದ್ದೀವಿ, ಕೆಲ ದೇವರುಗಳಿಗೆ ಆಡಂಬರ ಅನ್ನೋದು ಹೆಚ್ಚಾಗಿರುತ್ತೆ. ಪೂಜೆಗೆ ಇಂತಿಂತ ಸಾಮಗ್ರಿಗಳು ಬೇಕು ಅಂತೇಳಿ 500 ಬರ್ಕೊಡೋದು ನಾವು ನೋಡಿದ್ದೀವಿ. ಆದ್ರೆ ಶಿವನಿಗೆ ಆ ರೀತಿ ಇಲ್ಲ. ಶಿವ ಜಲಪ್ರಿಯ. ನೀರಿನಿಂದ ಅಭಿಷೇಕ ಮಾಡಿದ್ರೆ ಸಾಕು, ಶಿವ ಸುಪ್ರೀತನಾಗ್ತಾನೆ. ನೋಡಿ, ಪೂಜೆ ಮುಗಿಸ್ಕೊಂಡ್ ಹೋಗ್ತಾ ಇದ್ದೀನಿ. ದಾರಿ ನೋಡಿ ಹೇಗಿದೆ ಅಂತೇಳಿ. ಇಲ್ಲಿ ಆನೆಗಳ ಕಾಟ, ಕರಡಿಗಳ ಕಾಟ ಇದೆ. ಆದ್ರೂ ಏನ್ ತೊಂದರೆ ಇಲ್ಲ. ಇಷ್ಟೊತ್ತಿಗೆ ಇವಾಗ ಒಂದು ಸುಮಾರು 7 ಗಂಟೆ ಆಗಿದೆ, ಇಷ್ಟೊತ್ತಿಗೆ ಬರೋದಿಲ್ಲ. ಒಂದ್ 8 ಗಂಟೆ ಮೇಲೆ ಆದ್ರೆ ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ. ಸೊ ಬನ್ನಿ, ಹಾಗೆಯೇ ಹೋಗೋಣ. ರೋಡಲ್ಲಿ ನೋಡ್ಬೋದು, ಯಾರೂ ಇಲ್ಲ, ನಿರ್ಜನ ಪ್ರದೇಶ. ಯಾಕಂದ್ರೆ ಇದು Muthyala Madu ಕಾಡು.